ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಜೊತೆಗೆ ತುಂಬ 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 ಖುಷಿಯಾಗಿದ್ದೀನಿ. ಯಾಕೆ ಏನು ಅಂತ ನಿಮಗೆ ಈಗಾಗಲೇ ಗೊತ್ತಿರಬಹುದು ಅಲ್ವಾ? ಯಾಕಂದರೆ ಥಂಬ್ನೇಲ್ ನೋಡಿರ್ತೀರ, ಏನು ಖುಷಿ ವಿಷಯ, ಏನು ಹಂಚ್ಕೊತಿದ್ದಾರೆ, ಇವರ ಅನುಭವ ಏನು ಅಂತ ಅಲ್ವಾ? ಖಂಡಿತ ಹೇಳ್ತೀನಿ, ಯಾಕಂದರೆ ನೀವುಗಳೇ ನನಗೆ ದೇವರು, ನಿಮ್ಗಳ ಜೊತೆನೇ ನಾನು ಹಂಚ್ಕೋಬೇಕು, ನಿಮ್ಮನ್ನು ಬಿಟ್ಟು ನಾನು ಯಾರ ಜೊತೆ ಹಂಚ್ಕೊಳಕ್ಕಾಗತ್ತೆ ಅಲ್ವೇ? ಸೊ ನಾನು ಫಸ್ಟ್ ಚಾನಲ್ ಶುರು ಮಾಡಿರೋದು ಯಾವಾಗ ಏನು ಅಂತ ಹಿಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿದೆ. ಬಟ್ ನಾನು ಸಬ್ಸ್ಕ್ರೈಬರ್ಸ್ ಅಂತ ಬಂದಾಗ ಇದು YTಯಲ್ಲಿ ಕಮಿಟ್ಮೆಂಟೇ ಇದೆ ಅಲ್ವಾ, ನಮಗೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು ಅನ್ನೋದು. ಇದು ನನಗೊಬ್ಬಳಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅನ್ವಯ ಆಗಿರುತ್ತೆ ಅಲ್ವಾ? ಸೊ 1000 ಸಬ್ಸ್ಕ್ರೈಬರ್ಸ್ನ ಗಳಿಸ್ಕೊಂಡು ಜೊತೆಗೆ 4000 ವಾಚ್ ಅವರ್ ತೊಗೊಳ್ಳೋದು ಅಂತ ಅಂದರೆ ಸುಮ್ಮನೆನಾ ಅಲ್ವಾ? ಸಿಕ್ಕಾಪಟ್ಟೆ ಕಷ್ಟ, ಹೌದಲ್ವಾ? ಈ ಹರಸಾಹಸ ಕೆಲವೊಬ್ಬರು ಹೇಗೆಲ್ಲ ಮಾಡಿದ್ದಾರೆ ಅಂತ ಅಂದರೆ ತಲೆ ಕೆಳಗೆ ಕಾಲು ಮೇಲೆ ಕೂಡ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಅಂತ ಕೆಲವೊಂದು ಪರಿಸ್ಥಿತಿಗಳು ಎದುರಾಗೇ ಆಗತ್ತೆ. ಯಾಕೆ ಅಂತಂದರೆ ನನಗೆ ಬರೀ ವಾಚ್ ಅವರ್ ಅಲ್ಲ, 1000 ಸಬ್ಸ್ಕ್ರೈಬ್ ಮಾಡೋವರೆಗೂ ನನಗಿಷ್ಟ ಆಗಿತ್ತು. ಬಟ್ ಹೇಳ್ಕೊಳ್ಳುವಷ್ಟು ಕಷ್ಟ ಅಂತ ನನಗೆ ಅನಿಸ್ಲಿಲ್ಲ ಸಬ್ಸ್ಕ್ರೈಬರ್ಸ್ ಮಾಡೋದು, ಆಯಿತಾ? ಕೆಲವೊಂದು ಸಲ ಕಷ್ಟ ಅಂತ ಫಸ್ಟ್ ಫಸ್ಟ್ ಅನ್ಸೋಕ್ಕಿಂತ ಹೆಚ್ಚಾಗಿ ನನಗೆ ನನ್ನ ಒಂದು ಸ್ವಲ್ಪ ಮೊದಲಿನ ಅನುಭವ ಹೇಗೆ ಅಂತ ಅಂದರೆ, ನಾವೇನು ಮಾಡ್ತಿದ್ವಿ ಅಂದರೆ ಯಾರೊಬ್ಬರು ಲೈವಿಗೆ ಹೋಗ್ತಿದ್ವಿ, ಲೈವಿಗೆ ಹೋಗಿ ನನಗೆ ಕನೆಕ್ಟ್ ಆಗಿ ಇಲ್ಲ ನನಗೆ ರಿಟರ್ನ್ ಮಾಡಿ ಗಿಫ್ಟ್ ಕೊಟ್ಟಿದ್ದೀನಿ ಅಂತೆಲ್ಲ ಹೇಳಿ ಬರ್ತಿದ್ವಿ ಅಲ್ವಾ? ಸಹಜ ಇದು ಎಲ್ಲರೂ ಹೇಳ್ತಾರೆ ಅಂತ ನಾವು ಕೂಡ ಮಾಡ್ತಿದ್ವಿ. ಆದರೆ ಇದರಿಂದ ಸಬ್ಸ್ಕ್ರೈಬರ್ಸ್ ಆಗತ್ತೆ ಹೊರತು ವಾಚ್ ಅವರ್ ಅಂತೂ ಖಂಡಿತ ಆಗಲ್ಲ. ಯಾಕೆ ಅಂತಂದರೆ ನಮಗೆ ಅವರು ಕನೆಕ್ಟ್ ಆಗ್ತಾರೆ, ಏನೋ ಕೇಳಿದಾರಲ್ವ ಗಿಫ್ಟ್ ತಾನೇ, ಹೋಗ್ಲಿ ಬಿಡು ಕೇಳೋಣ ಅಂತ. ಬಟ್ ನಿಜವಾದ ವ್ಯೂವರ್ಸ್ ನಮಗೆ ಬರಬೇಕು ಅಂತಂದರೆ, ವ್ಯೂಸ್ ಅಂದರೆ ವಾಚ್ ಅವರ್ ಏನು ಬರಬೇಕು ಅದು ನಿಜವಾದ ವ್ಯೂವರ್ಸ್ ನೋಡೋರು ಅಲ್ವಾ? ಸೊ ನಮ್ಮ ಅಭಿಮಾನಿಯಾಗಿ ಎಲೆಮರೆಯ ಕಾಯಿಯಂತೆ ಇರ್ತಾರೆ ಅಲ್ವಾ? ಅದೆಷ್ಟೋ ಜನ ನಮ್ಮ ವಿಡಿಯೋಗಳನ್ನು ನಮಗೆ ಗೊತ್ತಿರಲ್ಲ ಈ ವಿಡಿಯೋ ಇವರೇ ನೋಡಿದ್ದಾರೆ ಅಂತ ಅಲ್ವಾ? ಸೊ ಅವರೆಲ್ಲೋ ಇರ್ತಾರೆ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಗೊತ್ತಿರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ, ಬಟ್ ಇಷ್ಟಪಟ್ಟು ಅಲ್ಲೇ ಒಂದು ಕಡೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ನನಗನ್ಸುತ್ತೆ. ಓಕೆ, ಆ ವಿಷಯ ಆಮೇಲೆ. ಬಟ್ ಸಬ್ಸ್ಕ್ರೈಬರ್ಸ್ ಅಂತ ಬಂದಾಗ ನನಗೆ ಈ ಥರ ಹೋಗಿ ವಿಡಿಯೋದಲ್ಲಿ ನನಗೆ ಕನೆಕ್ಟ್ ಆಗಿ ಅಥವಾ ನನಗೆ ಗಿಫ್ಟ್ ಕೊಡಿ ಅಂತ ಹೇಳೋದು ನನಗೆ ಇಷ್ಟ ಇರಲಿಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ನಾನು ಒಂದು ಮೈಂಡ್ಸೆಟ್ ಇಟ್ಕೊಂಡಿದ್ದೆ, ನನ್ನ ವಿಡಿಯೋ ಅಥವಾ ನಾನು ವಿಡಿಯೋದಲ್ಲಿ ಕೊಡುವಂಥ ಕೆಲವೊಂದು ಮೆಸೇಜ್ಗಳು ಜನರಿಗೆ ಇಷ್ಟ ಆಗುತ್ತೆ, ಜನರು ಬರ್ತಾರೆ, ನನ್ನ ವಿಡಿಯೋಗಳನ್ನು ನೋಡ್ತಾರೆ, ನನ್ನನ್ನು ಇಷ್ಟಪಡ್ತಾರೆ, ನೀವು ಅವರಲ್ಲೇ ನಾನು ಒಬ್ಬಳು ಅಂದರೆ ನಿಮ್ಮಲ್ಲೇ ನಾನು ಒಬ್ಬಳು ಅಂತ ನನ್ನನ್ನು ಗುರ್ತು ಹಿಡಿತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬರ್ತಾ ಬರ್ತಾ ಗೊತ್ತಿಲ್ಲ ಅದು ಯಾಕೋ ಒಂಥರ ಬೇಗ ಆಗಬೇಕು ಅಂದರೆ ಎಲ್ರಿಗೂ ಇರುತ್ತೆ ಅಲ್ವಾ, ಇನ್ನೇನು ಹೇಗೆ ತಾಳ್ಮೆ ಅನ್ನೋದಿರಲ್ಲ ಅದೆಷ್ಟೋ ಜನರಿಗೆ. ಇನ್ಫ್ಯಾಕ್ಟ್ ನನಗೂ ಕೂಡ, ನಾನು ನನ್ನನ್ನು ಹೊರತುಪಡಿಸಿ ಹೇಳ್ತಾ ಇಲ್ಲ, ಅದರಲ್ಲಿ ನನಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಹೇಗೆ ಅಂತ ಅಂದರೆ, ನಾವು ಇವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಇವತ್ತು ಒಂದೆರಡು ವಿಡಿಯೋನ ಹಾಕಿದ್ದೀನಿ, ನಾಳೆ ಟಕ್ ಅಂತ ಅದು ವೈರಲ್ ಆಗೋಗಬೇಕು, ಸಬ್ಸ್ಕ್ರೈಬರ್ಸ್ ಬಂದುಬಿಡಬೇಕು, ಮಿಲಿಯನ್ ಬಿಲಿಯನ್ಸ್ ವ್ಯೂಸ್ ಪಡ್ಕೊಂಡಿರಬೇಕು, ಮೊನೋ ಆಗಿಬಿಡಬೇಕು ಅನ್ನೋದಲ್ವ. ಸೊ ಇದು ನಿಮ್ಗಂತ ಅಷ್ಟಲ್ಲ, ನನಗೂ ಕೂಡ ಇತ್ತು ಅಲ್ವಾ. ಹೇಗೆ ನಾವು ಒಂದು ತಾಳ್ಮೆ ಕಳ್ಕೊಂಡಿದ್ದೀವಿ ಅಂತ ಅಂದರೆ, ಇವತ್ತು ಹುಟ್ಟಿರೋ ಮಗು ನಾಳೆ ಎದ್ದು ಕೂತ್ಕೊಂಡು ರನ್ನಿಂಗ್ ರೇಸಲ್ಲಿ ಓಡ್ತಾ ಇರಬೇಕು ಅನ್ನೋ ಥರ ಇತ್ತು ನಮ್ಮ ಮೈಂಡ್ಸೆಟ್ಗಳು ಅಲ್ವಾ. ಬಟ್ YT ಅನ್ನೋದು ಅಥವಾ ಈ ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ಈ ಯೂಟ್ಯೂಬ್ ಅನ್ನೋದು ಜೀವನದಲ್ಲಿ ಸಿಕ್ಕಾಪಟ್ಟೆ ಕಲಿಸ್ಕೊಡ್ತು. ಅದರಲ್ಲಿ ಫಸ್ಟ್ ಕಲಿಸ್ಕೊಟ್ಟಿರೋದು ಏನಪ್ಪ ಅಂತಂದರೆ ತಾಳ್ಮೆ ಅಲ್ವಾ. ಹೌದು, ನಾನು ಈ ತಾಳ್ಮೆ ಅನ್ನೋದನ್ನು ಕಲ್ತ್ಕೊಂಡಿರೋದು ಅಥವಾ ಈ YTಯಿಂದ ಅಂತಲೇ ಹೇಳ್ಬೋದು. ಜಾಸ್ತಿ ನನಗೆ ಆ್ಯಕ್ಚುಲಿ ಪೇಷನ್ಸ್ ಇದೆ ಇಲ್ಲ ಅಂತ ಅಲ್ಲ, ಸಿಕ್ಕಾಪಟ್ಟೆ ಪೇಷನ್ಸ್ ಇದ್ದವಳೆ ನಾನು, ಗೊತ್ತಿಲ್ಲ ಅದು ಯಾವ ಥರ ಅಂತ. ಬಟ್ 1000 ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ನನ್ನ ಶಾರ್ಟ್ಸ್ ವಿಡಿಯೋಗಳು ಯಾರೂ ನೋಡಲ್ಲ ಅಥವಾ ಚೆನ್ನಾಗಿಲ್ಲ ಅಂತ ಅಲ್ಲ, ಚೆನ್ನಾಗೇ ಓಡ್ತಾನೆ ಏನೋ ಇದ್ವು, ಹಾಗಂತ ಗೊತ್ತಿಲ್ಲ. ಅದೆಷ್ಟೋ ಜನರಿಗೆ ಇಷ್ಟ ಆಗ್ಬೋದು, ಇಷ್ಟ ಆದರೆ ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡದೇಲೆ ನೋಡಬಹುದು, ಕೆಲವೊಬ್ಬರು ಸಬ್ಸ್ಕ್ರೈಬ್ ಮಾಡಿ ನೋಡ್ಬೋದು, ಆ ವಿಷಯ ಬೇರೆ. ಆದರೆ ನನಗೆ ಅನಿಸಿರೋದನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ, ಬಟ್ ನನಗೆ ಈ ಒಂದು 4 ತಿಂಗಳ ಹಿಂದೆ ಸಬ್ಸ್ಕ್ರೈಬರ್ಸು ಬರೀ 500ಕ್ಕೆ ನಿಂತಿತ್ತು. ಅಲ್ಲಿಂದ ಒಂದು ಕಡ್ಡಿ ಆಚೆ ಇಲ್ಲ ಈಚೆ ಇಲ್ಲ, ಬರೀ 500ಕ್ಕೆ ನಿಂತುಬಿಟ್ಟಿತ್ತು. ನನಗೆ ಒಂದು ಸಲ ಬೇಜಾರು ಅನ್ನೋಕ್ಕಿಂತ ಹೆಚ್ಚಾಗಿ ಯಾಕೆ ಹೀಗೆ, ನನ್ನ ವಿಡಿಯೋಗಳು ಜನರಿಗೆ ಇಷ್ಟ ಆಗ್ತಿಲ್ವಾ, ಯಾಕೆ ಜನ ನನ್ನನ್ನು ಇಷ್ಟಪಡ್ತಿಲ್ವಾ, ನಾನು ಕೊಡೋ ಮೆಸೇಜ್ ಅವ್ರಿಗೆ ಇಷ್ಟ ಆಗ್ತಿಲ್ವಾ, ನಾನೇನಾದರೂ ತಪ್ಪು ಮಾಡ್ತಿದ್ದೀನ ಅಂತ ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡು, ಯಾಕೆ ಅಂದರೆ ಈ ಒಂದು ಸಮಸ್ಯೆ ನನ್ನಲ್ಲಿ ಇದೆ ಅಂತ ಅಂದಾಗ ಆ ಉತ್ತರ ಕೂಡ ನನ್ನಲ್ಲೇ ಇದೆ ಅಲ್ವಾ. ಸೊ ಹಾಗಾಗಿ ಫಸ್ಟು ಸಮಸ್ಯೆ ಏನು ಅನ್ನೋದನ್ನು ಯೋಚನೆ ಮಾಡಬೇಕು. ಸಮಸ್ಯೆ ಏನು ಅಂತ ಯೋಚನೆ ಮಾಡಿದಾಗ ಸಮಸ್ಯೆ ಯಾವ ಥರ ಇದೆ ಅನ್ನೋದನ್ನು ಕೂಡ ನಾವೇ ಯೋಚನೆ ಮಾಡಬೇಕು. ಹಾಗಾಗಿ ಅದ್ರ ಜೊತೆಗೆ ಸಮಸ್ಯೆ ಯಾವ ಥರ ಬಂದರೆ ಯಾವ ಥರ ಅದನ್ನು ಸಾಲ್ವ್ ಮಾಡಬೇಕು, ಹೇಗೆ ಆ ಸಮಸ್ಯೆನ ಬಗೆಹರಿಸಬೇಕು ಅನ್ನೋದು ಕೂಡ ನಮ್ಮಲ್ಲೇ ಇರುತ್ತೆ ಅಲ್ವಾ. ಹಾಗಾಗಿ ನಾನು ಫಸ್ಟ್ ಕಂಡುಕೊಂಡಿರೋದು, ಜನರು ಯಾಕೆ ನನ್ನ ವಿಡಿಯೋನ ಇಷ್ಟ ಆಗ್ತಿಲ್ಲ, ಜನರು ಯಾಕೆ ನನಗೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಬರೀ 500ಕ್ಕೆ ಮಾತ್ರ ನಿಂತುಬಿಟ್ಟಿದೆ, ನನ್ನ ಇಷ್ಟೇ ನಾ ಚಾನಲ್ ಕತೆ. ನನ್ಗೆ ಯಾರ ಮೇಲೂ ಇಲ್ಲಿವರೆಗೂ ಹೇಳ್ತೀನಿ, ನಾನು ಅವ್ರಿಗೆ ಯಾರನ್ನೂ ಬ್ಲೇಮ್ ಮಾಡಿಲ್ಲ. ನಾನು ಬದಲಿಗೆ ಅದ್ರ ಬದಲಾಗಿ ಈ ಥರ ಅಂದ್ಕೊಂಡೆ. ಆ್ಯಕ್ಚುಲಿ ದಯವಿಟ್ಟು ಕ್ಷಮೆ ಇರಲಿ, ನಾನೇನಾದರೂ ಇಲ್ಲಿ ತಪ್ಪಾಗಿ ಹೇಳ್ತಾ ಇದ್ದರೆ. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನೀವೆಲ್ಲರೂ ಹೀಗೆ ಮಾಡ್ತೀರಾ ಹಾಗೆ ಮಾಡ್ತೀರಾ ಅಂತ ನಾನು ಹೇಳಿಲ್ಲ. ನನ್ನ ಒಂದು ಮನಸ್ಥಿತಿ ಅಥವಾ ನನ್ನ ಅಭಿಪ್ರಾಯ ಇದು ಹೀಗಿತ್ತು. ಈ ಒಂದು ಸಬ್ಸ್ಕ್ರೈಬರ್ಸ್ ಅನ್ನೋ ಖುಷಿ ನನ್ನಲ್ಲಿ ಇದೆ, 1000 ಗಳಿಸಿರೋ ಖುಷಿ ಇದ್ರೂ ಅದ್ರ ಜೊತೆ ಇನ್ನೊಂದೆಲ್ಲೋ ಒಂದು ಕಡೆ ನಿಮಗೆ ಕೆಲವೊಂದಿಷ್ಟು ಹೆಲ್ಪ್ ಆಗ್ಬೋದು, ಈ ಥರ ಇರಬಹುದು ಸಮಸ್ಯೆಗಳು, ಈ ಥರನೂ ಎದುರಿಸಿ ಬಂದಿದ್ದಾರೆ ಜನ ಅನ್ನೋದು ನಿಮಗೂ ಗೊತ್ತಿರಲಿ. ನೀವು ಕೂಡ ಪೇಷನ್ಸ್ ಕಳ್ಕೊಳ್ದೇ ಇರಲಿ. ಎಲ್ಲೋ ಒಂದು ಕಡೆ ಪೇಷನ್ಸ್ ಇನ್ನೇನು ಕಳ್ಕೊಂಡಿದ್ದೀವಿ, ಕುಗ್ತಾ ಇದ್ದೀವಿ ಜೀವನದಲ್ಲಿ ಅಂತ ಬಂದಾಗ ಈ ಒಂದು ವಿಡಿಯೋ ನಿಮಗೆ ನೆನಪಿಗೆ ಬರಲಿ ಅಥವಾ ನಿಮ್ಮ ಜೊತೆ ಇರಲಿ, ಈ ಒಂದು ವಿಡಿಯೋ ನಿಮಗೆ ಮೋಟಿವೇಟ್ ಆಗಲಿ ಅಂತ ಹೇಳ್ತಾ ಇರೋದು ನಾನು. ನನಗೆ ಇಲ್ಲಿ ಸಿಕ್ಕಾಪಟ್ಟೆ ಕ್ವಶನ್ ಇದ್ದರೂ ಕೂಡ ನನಗದು ತಲೆಗೆ ಬಂದಿಲ್ಲ. ನನ್ನ ಜನ ನನ್ನನ್ನು ಇಷ್ಟಪಡ್ತಾ ಇಲ್ಲ, ದೇವ್ರೆ ನಾನು ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ನನಗೆ ನನ್ನ ವೀಡಿಯೋಸ್ ಜನರಿಗೆ ಇಷ್ಟನೇ ಆಗ್ತಿಲ್ವ, ನಾನು ಅಂಥದ್ದು ಏನು ತಪ್ಪು ಮಾಡ್ತಿದ್ದೀನಿ, ನನ್ನ ವೀಡಿಯೋಸ್ ಯಾರೂ ನೋಡ್ತಾಯಿಲ್ಲ, ನಾನು ಜನರಿಗೆ ಯಾವತ್ತೂ ಬ್ಲೇಮ್ ಮಾಡ್ತಿಲ್ಲ. ಬದಲಿಗೆ ನಾನು ಜನರಿಗೆ ಮತ್ತೆ ಯಾವ ಥರ ತೊಗೊಂಡು ಹೋದರೆ ಇಷ್ಟ ಆಗ್ಬೋದು. ಈಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಎಷ್ಟೋ ಜನರಿಗೆ ನಾವು ಈಗ ನಾನು ಅದೆಲ್ಲರಿಗೂ ಇಷ್ಟ ಆಗಬೇಕು ಅಂದರೆ ಆಗತ್ತಾ? ಖಂಡಿತ ಇಲ್ಲ. ಅದರಲ್ಲಿ 100 ಜನ ಸಿಕ್ಕಿದ್ರು ಕೂಡ ನನಗೆ ಅದರಲ್ಲಿ 10 ಜನನೋ ಅಥವಾ 50 ಜನನೂ ನನ್ನನ್ನು ಇಷ್ಟಪಡ್ತಾರೆ ಅಲ್ವಾ. ಹಾಗಂತ ಪ್ರತಿಯೊಬ್ಬರು 100ಕ್ಕೆ 100 ಜನ ಸಿಕ್ಕಿದವರು ನನ್ನನ್ನು ಇಷ್ಟಪಡ್ತಾರೆ ಅಂತ ಏನಿಲ್ಲ ಅಲ್ವಾ, ನಿಜ ತಾನೇ. ಹಾಗೆ ನನಗೆ ಅನಿಸಿರೋದು ಒಂದೇ, ನಾನು ಇನ್ನೂ ಏನೋ ಬದಲಾವಣೆ ತರಬೇಕು, ಜನ ಕಾಯ್ತಾ ಇದ್ದಾರೆ ನನ್ನ ಬದಲಾವಣೆಗೋಸ್ಕರ, ಸೊ ನಾನು ಯಾವ ಥರ ಬದಲಾವಣೆ ತೊಗೊಂಡು ಹೋಗಲಿ ಅಂತ ನೋಡಿದೆ.
ಸೊ ಇಲ್ಲಿಗೆ ನನ್ನ ಚಾನಲ್ ಹೆಸರು ಕೂಡ ಬದಲಾವಣೆ ಮಾಡಿದೆ ಅಂತ ನಿಮ್ಗೆ ಹೇಳಿದೆ. 4 ತಿಂಗಳು ನಾನು ಬರೀ 500 ಸಬ್ಸ್ಕ್ರೈಬರ್ ಮೇಲೆ ನಿಂತಿದ್ದೆ. ಅದಕ್ಕೂ ಒಂದು ಸಬ್ಸ್ಕ್ರೈಬರ್ಸ್ ಹೆಚ್ಚು ಕಡಿಮೆ ಅನ್ನೋದೇ ಇರಲಿಲ್ಲ ನನಗೆ. ಬರೀ 500ಕ್ಕೆ 4 ತಿಂಗಳ. ಸೊ ನಾನು ಯಾವ ಥರ ವ್ಯಥೆ ಪಟ್ಟಿರಬೇಕು ಅಂತ ನೀವು ಅನ್ಕೋತಿದ್ದೀರ ಅಲ್ವಾ? ಖಂಡಿತ ನಾನು ವ್ಯಥೆ ಪಟ್ಟಿಲ್ಲ, ನೋವಂತೂ ಖಂಡಿತ ಆಗಲಿಲ್ಲ. ಅಂದರೆ ಖಂಡಿತ ನೋವಾಗಲಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ನಾನು ಸರ್ಚ್ ಮಾಡ್ತಾ ಇದ್ದೆ, ಹೇಗೆ ಮಾಡಿದ್ರೆ ಏನಾಗುತ್ತೆ, ಏನು ಮಾಡಬಹುದು, ಎಲ್ಲಿ ಸಮಸ್ಯೆ ಆಗಿದೆ, ಎಲ್ಲಿ ಸರಿ ಮಾಡ್ಕೋಬೋದು, ಯಾವ ಸಮಸ್ಯೆ ಇದೆ ನನ್ನ ಚಾನಲಲ್ಲಿ ಅಂತ ಅಂದ್ಕೊಂಡಿದ್ದೆ. ಅದಾದ ನಂತರ ನಾನಿಲ್ಲಿ ಗುರುಗಳನ್ನು ನೆನೆಸ್ಕೊಳ್ಳೇಬೇಕು. ನನ್ನ ಗುರುಗಳಿಗೆ, ಅವರು ನನಗೆ ಬೇರೆ ಯಾರೂ ಅಲ್ಲ, ನನ್ನ ಒಂದು ಪ್ರೀತಿಯ ಗುರುಗಳು, ನನಗೆ ಮಾರ್ಗದರ್ಶಕರಾಗಿ ನನ್ನ ಮುಂದ್ಗಡೆ ಕೂಡ ಗುರಿಯನ್ನು ತೋರಿಸ್ತಾ ಇರೋರ ಜೊತೆಗೆ ಹಿಂದೆ ನಿಂತು ನನ್ನ ಗುರುವಾಗಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದವರು ನಿಡೋಣಿ ಚಾನಲ್ ನ್ಯೂಸ್ ಅಂತ ನೀವು ಗೊತ್ತಿರಬಹುದು. ಅವರು ನನ್ನ ಗುರುಗಳು. ಜೊತೆಗೆ ಇಲ್ಲಿ ಕಸ್ತೂರಿ ಅಣ್ಣ ಕೂಡ ನನಗೆ ಗೈಡ್ ಮಾಡ್ದಂಥವ್ರು. ನನಗೆ ನಿಜ ಹೇಳಬೇಕು ಅಂದರೆ ನಂಗೆ YTಗೆ ಬಂದಾಗ ನನಗೆ ಏನು ಅಂದರೆ ಏನೂ ಗೊತ್ತಿಲ್ಲ. YTಲಿ ನಾನು ಒಬ್ಳು ಎಲ್ ಬೋರ್ಡ್ ಆಯಿತಾ, ನನಗೆ ಏನೂ ಗೊತ್ತಿಲ್ಲ YT ಬಗ್ಗೆ. ಲೈವ್ ಹೇಗೆ ಮಾಡಬೇಕು, ಹೇಗೆ ಹೋಗಬೇಕು, ಯಾವ ಥರ ಇರುತ್ತೆ ಲೈವ್ ಅಂದರೆ ಏನು ಅಂದರೆ ಏನೂ ಗೊತ್ತಿಲ್ಲ. ಬಟ್ ನಾನು ಫಸ್ಟ್ ಮಾಡಿರೋದೇ ಫೇಸ್ ಲೈವ್. ನೀವು ನಂಬ್ತೀರಾ? ನೀವು ಎಷ್ಟೋ ಜನ ಫೇಸ್ ಲೈವ್ ಮಾಡಲ್ಲ, ಬಟ್ ಆದರೂ ಫೇಸ್ ಲೈವ್ ಮಾಡಿದೆ. ಯಾಕೆ ಅಂತಂದರೆ ಜನ ನನ್ನ ನೋಡಲಿ, ಲೈಫಲ್ಲಿ ಒಂಥರ ಇರ್ತಾರೆ ಅಥವಾ ಆಚೆ ಒಂಥರ ಇರ್ತಾರೆ, ಅಥವಾ ಇವ್ರ ವಿಡಿಯೋಗಳು ಈ ಥರ ಇದೆ, ಲೈವ್ ಹೇಗಿರುತ್ತೆ ಅಂತ ಎಲ್ಲ ಥಿಂಕ್ ಮಾಡಬಾರ್ದಲ್ಲ ಜನ. ಇವರು ಬರೀ ವಿಡಿಯೋಗೋಸ್ಕರ ಅಷ್ಟೇ ಈ ಥರ ಇರ್ತಾರೆ ಅಂತ ನನ್ನ ಬಗ್ಗೆ ತಿಳ್ಕೊಬಾರ್ದು. ಬಟ್ ನಾನು ರಿಯಲ್ ಲೈಫಲ್ಲೂ ಹೀಗೆ ಇದ್ದೀನಿ, ನಿಮ್ಮ ಮುಂದೆ ವಿಡಿಯೋದಲ್ಲೂ ಕೂಡ ಇದೇ ಥರ ಇದ್ದೀನಿ. ನನ್ನ ಹತ್ರದಿಂದ ನೋಡಿದವರು ನಾನು ಖಂಡಿತ ನನ್ನನ್ನು ಗುರ್ತ ಹಿಡಿತಾರೆ, ಇವ್ರು ಹೀಗೇನೆ ಜೀವನದಲ್ಲಿ ಬದಲಾಗಲ್ಲ ಅನ್ನೋ ಥರ ಅಲ್ವಾ. ಸೊ ನನಗೆ ಅದು ಖುಷಿ ಇದೆ. ಗುರುಗಳಿಗೆ ನಾನು ಇಲ್ಲಿ thanks ಹೇಳೋದು ಯಾಕೆ ಅಂತಂದರೆ, ಇದು ನಾನು ಬರೀ ಹೆಸರು ಏನಂತೀವಿ, ನಾನೊಂಥರ ಕಂಪ್ಯೂಟರ್ ಇದ್ದಾಗೆ ಆಯಿತಾ. ಹಾಗಂತ ಅದು ದೊಡ್ಡ ಸ್ಥಿತಿ ಅಂತ ಹೇಳ್ತಾ ಇಲ್ಲ, ಕಂಪ್ಯೂಟ್ರ್ ಏನಕ್ಕೆ ಹೇಳಿದೆ ಅಂತ ಹೇಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಒಂಥರ ಕಂಪ್ಯೂಟ್ರ್, ಅಲ್ಲಿ ಟೈಪಿಂಗ್ ಮಾಡೋದು ಅಥವಾ ಏನು ಕಂಪ್ಯೂಟ್ರಿಗೆ ಏನು ಕೊಡಬೇಕು ಅನ್ನೋದು ಮಾತ್ರ ನೀವುಗಳು. ಸೊ ನೀವೇನು ಹೇಳ್ತೀರಾ, ಏನು ಮಾಡ್ತೀರಾ ಅದನ್ನೇ ನಾನು ಮಾಡ್ತಾ ಇರೋದು ಅಷ್ಟೇ. ಯಾಕೆ ಈ ವಿಷಯ ಹೇಳಿದೆ ಅಂತ ಅಂದರೆ, ನಾನು ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋದನ್ನ ಕನಸು ಕಟ್ಟೆ ನಿಜ. ಆದರೆ 4 ತಿಂಗಳ ನಾನು ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಸಮಸ್ಯೆಗಳನ್ನು ಒಂದು ಪ್ರಶ್ನೆ ಕೇವಲವಾಗಿ ನನ್ನ ಪ್ರಶ್ನಾರ್ಥಕವಾಗಿ ಉಳಿದಿರುವಂಥ ಒಂದು ಚಾನೆಲ್ನ ನಿಡೋಣಿ ಗುರುಗಳು ತಮ್ಮ ಕನಸಿನ ಕೂಸು ಅಂತ ತಗೊಂಡು ನನ್ನ ಚಾನಲ್ನ ಅವ್ರ ಜೊತೆ ಹೊತ್ಕೊಂಡು ಹೋದರು. ಹೇಗೆ ಏನು ಅಂತ ಹೇಳ್ತೀರಾ? ಖಂಡಿತ ಹೇಳ್ತೀನಿ. ನನಗೆ ಹೆಸರು ಚೇಂಜ್ ಮಾಡಬೇಕು ಅಂತ ಒಂದು ಥಾಟ್ ಬಂದುಬಿಡ್ತು ನನಗೆ. ಯಾಕೆ ನನ್ನ ಹೆಸರು ಚೇಂಜ್ ಮಾಡಬಾರ್ದು ಅಂತ. ಈಗಾಗಲೇ ನನ್ನ ಚಾನಲ್ ಹೆಸರು ಮುದ್ದು ಕೃಷ್ಣ ಕಳ್ಳ ಕೃಷ್ಣ ಅಂತ ಇತ್ತು. ನಾನು ಇಷ್ಟಪಟ್ಟು ಇಟ್ಟಿರೋ ಹೆಸರು ಅದು. 500ವರೆಗೂ ನನಗೆ ಪಿಲ್ಲರ್ ಅಂದರೆ ಈ ಫೌಂಡೇಶನ್ ಹಾಕೋಕ್ಕೆ ಹೆಲ್ಪ್ ಮಾಡ್ತು. ಹಾಗಂತ ಆ ಚಾನಲ್ ನಾನು ಮರಿಬಾರ್ದು ಅಲ್ವೇ? ಖಂಡಿತ ಕೂಡ ಮರೆಯಲ್ಲ. ಮುದ್ದು ಕೃಷ್ಣ ಕಳ್ಳ ಕೃಷ್ಣ ಅಂತ ಹೆಸರು ಇಟ್ಟಿರೋಂಥ ಚಾನಲ್ಗೆ 500 ಪಿಲ್ಲರ್ಗಳು ಸ್ಟ್ರಾಂಗಾಗಿ ನಿಂತವು. 500 ಅಲ್ಲಿಂದ ಆ ಪಿಲ್ಲರ್ಗಳು ಖಂಡಿತವಾಗ್ಲೂ ನಾನು ನೀವು ನನಗೆ ಗಿಫ್ಟ್ ಕೊಡಿ ಅಂತ ಮಾಡಿದ್ದಲ್ಲ, ಖಂಡಿತವಾಗ್ಲೂ ಅವರು ವ್ಯೂವರ್ಸ್ ಆಗಿಯೇ ಬಂದಿರುವಂಥವ್ರು. Thank you so much ಅವರಿಗೆಲ್ರಿಗೂ. ಯಾಕೆ ಅಂತಂದರೆ ನೀವುಗಳೇ ಆ ಒಂದು ಮುದ್ದು ಕೃಷ್ಣ ಕಳ್ಳ ಕೃಷ್ಣ ಚಾನಲ್ಗೆ ಪಿಲ್ಲರ್ಗಳು, ದೊಡ್ಡ ದೊಡ್ಡ ಪಿಲ್ಲರ್ಗಳು ಅಂದರು ನೀವೇನೆ. ಅದಾದಮೇಲೆ ಇಲ್ಲಿಂದ ಮತ್ತೆ 500ಕ್ಕೆ ಹೊತ್ಕೊಂಡು ಹೋಗಿರೋದು Sulaksha Junction ಅನ್ನೋ ಹೆಸರು ಅಲ್ವಾ. ಸೊ ನಾನು ಚಾನಲ್ ಬದಲಾವಣೆ ಮಾಡಿಲ್ಲ, ಚಾನಲ್ ಅದೇ ಇತ್ತು, ಬದಲಿಗೆ ಚಾನಲ್ ಹೆಸರು ಮಾತ್ರ ಬದಲಾವಣೆ ಮಾಡಿದೆ ಅಂತ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಒಂದು ಲೈವಲ್ಲಿ.
ಸೊ ಇದೇ Sulaksha Junction ಅನ್ನೋ ಹೆಸರಿಂದ ನಾನು ಮತ್ತೆ 500 ಪಿಲ್ಲರ್ಗಳನ್ನ ತೊಗೊಂಡು ಬಂದು ಸಿಕ್ಕಾಪಟ್ಟೆ ದೊಡ್ಡ ಫೌಂಡೇಶನ್ನೇ ಆಗೋಯಿತು. ಫೌಂಡೇಶನ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಂತಿದೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇದೆ. ಅದಕ್ಕೂ ಹೆಚ್ಚಾಗಿ ನಾನು ಯಾವಾಗೂ ಹೇಳ್ತಿರ್ತೀನಿ, ಬರೀ ಈ ಚಾನೆಲ್ ನಂದಲ್ಲ ನಿಮ್ಗಳದು ಅಂತ. ಯಾಕೆ ಅಂತ ಅಂದರೆ ನಾನಿಲ್ಲಿ ವಿಷಯಗಳನ್ನು ಹೊತ್ಕೊಂಡು ತರಬೇಕಾದ್ರೆ ಸುಮ್ಮನೆ ಹೀಗೆ ವಿಷಯಗಳನ್ನು ಹೊತ್ಕೊಂಡು ತರೋದು, ನಿಮ್ಮ ಮುಂದೆ ಬಂದು ಅಥವಾ ಕ್ಯಾಮ್ರಾ ಮುಂದೆ ಹೇಳೋದು ಅಲ್ಲ ಅಲ್ವಾ. ನಾನು ವಿಷಯಗಳನ್ನು ಹೇಳಬೇಕು ಅಂತ ಅಂದರೆ ನೀವು ಅದನ್ನು ಕೇಳಬೇಕು. ನೀವು ಅದನ್ನು ಕೇಳಬೇಕು ಅಂತಂದರೆ ಆ ನನ್ನ ವಿಡಿಯೋಗಳು ಅಥವಾ ನನ್ನ ಸಂದೇಶ ಅಥವಾ ನಾನು ಏನು ಮೆಸೇಜ್ ಕೊಡ್ತಾ ಇದ್ದೀನಿ ಅದು ನಿಮಗೆ ಸ್ಪಂದಿಸಬೇಕು ಅಲ್ವಾ. ಯಾವುದೇ ಮನುಷ್ಯನಿಗಾಗಲಿ, ಯಾವುದೇ ವ್ಯಕ್ತಿಗಾಗಲಿ ಅಥವಾ ಯಾವುದೇ ಜೀವಿಗಾಗಲಿ ತಮ್ಮ ಭಾವನೆಗಳು ಒಬ್ರಿಗೊಬ್ರಿಗೆ ಕಮ್ಯುನಿಕೇಟ್ ಮಾಡಿದಾಗ ಅಥವಾ ಈ ಭಾವನೆಗಳಿಗೆ ಸ್ಪಂದನೆ ಮಾಡಿದಾಗ ಮಾತ್ರ ತುಂಬ ಸ್ಟ್ರಾಂಗಾಗಿ ಇರೋಕ್ಕೆ ಸಾಧ್ಯ ಅಲ್ವಾ. ಸೊ ಹಾಗಾಗಿ ಇಲ್ಲಿ ನಾನೇನು ಹೇಳ್ತಿದ್ದೀನಿ ಅಂತಂದರೆ ಬರೀ ಇದು ನನ್ನ ಚಾನಲ್ ಅಲ್ಲ, ನಿಮ್ಗಳ ಚಾನಲ್ಲು. ಇದು ನಿಮ್ಮಿಂದ ಆಗಿರೋದು, ನಿಮ್ಮಿಂದ ನಾನಿಲ್ಲಿ ನಿಂತಿರೋದು. ಇವತ್ತು ನಾನಿಲ್ಲಿ ಕೂತ್ಕೊಂಡು ಇಷ್ಟು ದೊಡ್ಡ ಖುಷಿ ವಿಷಯನ ನಿಮ್ಗಳ ಜೊತೆ ಹಂಚ್ಕೊತಾ ಇದ್ದೀನಿ, ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ನಿಮ್ಮ ಮುಂದೆ ಬಂದು ಅಂತ ಅಂದರೆ ಅದು ನಿಮ್ಮಿಂದ ಅಲ್ವಾ. ನೀವುಗಳಿಂದಲೇ ನಾನು, ನನ್ನಿಂದ ನೀವು ಖಂಡಿತ ಅಲ್ಲ, ನಾನು ಯಾವತ್ತೂ ಹೇಳ್ಕೊಳ್ಳಲಾರೆ, ನಿಮ್ಮಿಂದಲೇ ನಾನು. ಸೊ ನಾನು ಈ ಒಂದು ಮುದ್ದು ಕೃಷ್ಣ ಕಳ್ಳಕೃಷ್ಣ ಅನ್ನೋ ಚಾನಲ್ ಹೆಸರಿಂದ ಹಿಡಿದು Sulaksha Junction ಅಂತ ಅನ್ನೋ ಹೆಸರಿವರೆಗೂ ನನಗೆ ದೊಡ್ಡದಾಗಿ ಸಾಮ್ರಾಜ್ಯನೇ ಕಟ್ಟೋಕ್ಕೆ ಒಂದು ಫೌಂಡೇಶನ್ ಪಿಲ್ಲರಾಗಿ ಸ್ಟ್ರಾಂಗಾಗಿ ನೀವು ನಿಂತಿರೋದು. ಹಾಗಾಗಿ ನಾನಿಲ್ಲಿ ಖಂಡಿತ ಇದನ್ನು ಮರೆಯೋಕ್ಕೆ ಇಷ್ಟಪಡಲ್ಲ, ಅದು ಮರೆಯೋದೂ ಇಲ್ಲ. ಯಾಕೆ ಅಂತಂದರೆ ಎಲ್ಲರ ಜೀವನದಲ್ಲಿ ಕೆಲವೊಂದು ಮರೆಯಲಾಗದ ಘಟನೆಗಳು ಅಂತ ಇರತ್ತೆ ಅಲ್ವಾ. ಆ ಥರ ನನ್ನ ಜೀವನದಲ್ಲಿ ಕೂಡ ಮರೆಯಲಾಗದ ಒಂದು ತುಂಬ ದೊಡ್ಡ ಮೆಮೊರೇಬಲ್ ಒಂದು ಮೂಮೆಂಟ್ ಅಂದರೆ ಇದು ಅಂತಲೇ ಹೇಳ್ಬೋದು. ಸೊ ನಿಮ್ಮಿಂದ 1000 ಸದಸ್ಯರನ್ನು ನಾನಿಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದೀನಿ. ಇದು ಬರೀ ನಂದಲ್ಲ, ನೀವುಗಳೇ ಇನ್ನು ಮುಂದೆ ಇಲ್ಲಿ ಹೊತ್ಕೊಂಡು ತರುವಂಥದ್ದು ತುಂಬಾ ಇದೆ. ಯಾಕೆಂದರೆ ನಾನು ಯಾವಾಗೂ ಎಲ್ರಿಗೂ ಹೇಳ್ತಾ ಇರ್ತೀನಿ, ನನ್ನ ಚಾನಲಲ್ಲಿ ನಾನು ನನ್ನದೇ ಅಂತ ಹಾಡುಗಳನ್ನಾಗಲಿ ಅಥವಾ ನನ್ನದೇ ಅಂತಂತ ಪದಗಳನ್ನಾಗಲಿ ನಾನು ಯೂಸ್ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಅದು ನಿಮ್ಮ ಚಾನಲ್. ಸೊ ಹಾಗಾಗಿ ನಿಮಗೆ ಯಾವ ಥರ ವಿಡಿಯೋಗಳು ಬೇಕು, ಯಾವ ಥರ ವಿಡಿಯೋಗಳನ್ನು ನೀವು ಇಷ್ಟಪಡ್ತೀರಾ ಅಂತ ದಯವಿಟ್ಟು ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ನಾನು ಹೇಳಿರೋಂಥ ಮೆಸೇಜ್ ಅಥವಾ ಆ ಸಂದೇಶ ನಿಮಗೆ ಇಷ್ಟ ಆಯಿತಾ, ಆ ಮೆಸೇಜಿಂದ ನೀವು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ, ಹೌದಲ್ವಾ, ಈ ಥರನೂ ನನ್ನ ಜೀವನದಲ್ಲಿ ಕೊರತೆ ಇದೆಯಾ, ನಾನು ಇದನ್ನು ಈ ಥರನೂ ಸರಿ ಮಾಡ್ಕೋಬೋದಾ ಅಂತ ನಿಮಗೆ ಅನಿಸಿದ್ದೆ ಅನಿಸಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತಲೇ ಹೇಳೋದು. ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗಳನ್ನು ನೋಡೋದು ಅಲ್ಲ, ಆಯಿತಾ. ವಿಡಿಯೋಗಳನ್ನು ನೋಡೋದು, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಬರೀ ನನಗೆ ಸಪೋರ್ಟ್ ಅಲ್ಲ. ನಾನು ಹೇಳ್ತಾ ಇರೋ ಪ್ರತಿಯೊಂದು ಮೆಸೇಜ್ಗಳು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ನೀವು ಕೂಡ ಬದಲಾಗಬೇಕು ಅನ್ನೋದೇ ನನ್ನ ಆಸೆ. ಯಾಕೆ ಅಂತಂದರೆ ಬದಲಾವಣೆ ಜಗದ ನಿಯಮ ಅಂತ ಹೇಳಿದ್ದಾರೆ ಅಲ್ವಾ ಶ್ರೀಕೃಷ್ಣ ಪರಮಾತ್ಮ. ಸೊ ಬದಲಾವಣೆ ಆಗಲಿ ಅಂದ ತಕ್ಷಣ ಕೆಟ್ಟವರಾಗಿ ಆಗಬಾರ್ದು. ಇದು ಕಾಲಮಾನ ಬದಲಾಗಿದೆ. ಸೊ ಇದು ಕಲಿಯುಗ ಅಂತ ಕೂಡ ನಾವು ಹೇಳ್ತೀವಿ ಅಲ್ವಾ. ಯಾಕೆ ಅಂತಂದರೆ ಕಲಿಯುಗದ ಅಂತ ಬಂದಾಗ ತುಂಬ ಜನ ಕೆಟ್ಟವರಿದ್ದಾರೆ, ತುಂಬ ಜನ ಕೆಟ್ಟವರಿದ್ದಾರೆ ಅಂತ ಬರೀ ನಾವು ಅವರನ್ನ ಯಾಕೆ ಕೆಟ್ಟವರು ಅಂತ ಅಂದ್ಕೊಳ್ಳೋಣ. ಸೊ ಅವರಿಗೆ ಕೆಟ್ಟವರು ಅಂತ ಅಂದ್ಕೊಳ್ಳೋಕ್ಕಿಂತ ಮುಂಚೆ ನಾನು ಎಷ್ಟು ಬದಲಾಗಿದ್ದೀನಿ, ನಾನೆಷ್ಟು ಒಳ್ಳೆಯವಳಾಗಿದ್ದೀನಿ, ನಾನೆಷ್ಟು ಚೆನ್ನಾಗಿದ್ದೀನಿ, ನನ್ನಿಂದ ಎಷ್ಟು ತಪ್ಪು ನಡೀತಾ ಇದೆ, ಎಷ್ಟು ತಪ್ಪು ನಾನು ಮಾಡ್ತಾ ಇಲ್ಲ ಅಂತ ಮೊದಲು ನಮ್ಮ ಬಗ್ಗೆ ಯೋಚನೆ ಮಾಡೋದು ಅನ್ನೋದನ್ನೇ ನಾನು ಇದ್ರ ಉದ್ದೇಶ ಅಂತ ಹೇಳೋದು. ಸೊ ಬದಲಾವಣೆ ಇಲ್ಲಿಗೆ ಬೇಕಾಗಿರೋದೆ. ಇನ್ನೊಬ್ಬರನ್ನ ಬದಲಾಯಿಸ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ. ಮೊದಲು ನಾನು ಬದಲಾಗಬೇಕು, ನಾನು ಬದಲಾದ್ಮೇಲೆ ನನ್ನ ಮುಂದೆ ಇರೋರು ಎಲ್ಲರೂ ಬದಲಾಗ್ತಾರೆ ಅಲ್ವಾ. ಸೊ ಹಾಗಾಗಿ ಹೇಳಿರೋದು ನಾನು, ಬದಲಾವಣೆ ಅನ್ನೋದು ಬರೀ ಇನ್ನೊಬ್ಬರಲ್ಲಿ ಹುಡ್ಕೋದಲ್ಲ, ನಮ್ಮಲ್ಲಿ ನಾವು ಹುಡ್ಕೋದು.
ಹಾಗಾಗಿ ನಾನು ಈ ವಿಡಿಯೋ ಮೂಲಕ ಕೂಡ ಹೇಳಿರೋದು ಒಂದೇ, ಬದಲಾವಣೆ ಅನ್ನೋದನ್ನು ಫಸ್ಟ್ ನಮ್ಮಲ್ಲಿ ತರಲಿ. ನಾನು ನನ್ನ ಹೆಸರು ಬದಲಾವಣೆ ಮಾಡಿದೆ. ಹೆಸರಿಂದ ನಾನು ನಿಮ್ಗಳ ಜೊತೆ ನಿಂತ್ಕೊಳ್ಳೋಕ್ಕೆ ನನಗೇನೋ ಒಂಥರ ಖುಷಿ. ನಿಮ್ಮ ಈ ಇತ್ತೀಚೆಗೆ ಕೆಲವೊಂದು ಸಲ ನನಗೆ ಲೈವ್ ಮಾಡಬೇಕು ಅಂತ ಅನ್ನಿಸ್ದಾಗೆ ಕೆಲವೊಂದು ಸಲ ಲೈವ್ ಮಾಡೋದೇ ಬೇಡ, ಯಾಕೆ ಮಾಡಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಅಂತ ಅನ್ನಿಸ್ತಾ ಇತ್ತು. ಬರ್ತಾ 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 ನನಗೆ ಹೇಗೆ ನನಗೆ ನಿಜ ಹೇಳಬೇಕು ಅಂತಂದರೆ 500 ಸಬ್ಸ್ಕ್ರೈಬರ್ಸ್ ಅಲ್ಲಿಗೆ ನಿಂತುಬಿಟ್ಟಾಗ ನನಗೆ ಒಂದು ಸಲ ಅನಿಸ್ಬಿಡ್ತು, ನಾನು ವೀಡಿಯೋ ಮಾಡೋದನ್ನು ಇಲ್ಲಿಗೆ ಎಂಡ್ ಮಾಡಲಾ, ಬೇಡ ಬಿಡು, ನನಗೆ ಸಬ್ಸ್ಕ್ರೈಬರ್ಸ್ ಆಗಲ್ಲ, ನನಗೆ ಕಮೆಂಟ್ ಲೈಕ್ಸ್ ಬರ್ತಾ ಇಲ್ಲ, ನನ್ನ ಕಮೆಂಟ್ ಬರ್ತಾ ಇಲ್ಲ, ಜೊತೆಗೆ ನನಗೆ ವಾಚ್ ಅವರ್ ಆಗುತ್ತೋ ಇಲ್ವೋ, ಇಷ್ಟರಲ್ಲೇ ನನ್ನ ಚಾನಲ್ ನಾನು ಇಂಥ ವಿಡಿಯೋಗಳು ಕೊಡ್ತಾಯಿದ್ದೀನಿ, ನನ್ನ ಮೆಸೇಜ್ ಜನರಿಗೆ ಇಷ್ಟ ಆಗುತ್ತೋ ಇಲ್ವೋ, ಯಾಕೆ ಹೀಗೆ, ಹಾಗಿದ್ರೆ ನನಗೆ ಚಾನಲ್ ಸಬ್ಸ್ಕ್ರೈಬರ್ ಪೂರ್ತಿ ನನ್ನ ಚಾನಲ್ ಮೋನೋ ಆಗಲ್ವಾ, ಈ ಥರ ಎಲ್ಲ ಪ್ರಶ್ನೆಗಳು ಬಂದಾಗ ನಾನು ಒಂದು ಸಲ ಅಲ್ಲಿಗೆ ಥಟ್ಟಂತ ಯೋಚನೆ ಬಂದಿರೋದೇನು ಗೊತ್ತಾ, ಹೌದು ನಾನು ಮೋನೋ ಆಗೋಕ್ಕೋಸ್ಕರ ನನ್ನ ಚಾನಲ್ ಮಾಡಿರೋದು ಇಲ್ಲ ಅಲ್ವಾ? ನನ್ನ ಕೆಲಸ ಏನು, ಜನರಿಗೆ ನಾನು ನನ್ನ ಸಂದೇಶನ, ನನ್ನಲ್ಲಿ ಏನಿದೆ ಅದನ್ನು ನಾನು ಅವರನ್ನು, ನನ್ನ ಹತ್ರ ಏನು ಕಲೆ ಇದೆ, ನನ್ನ ಹತ್ರ ಏನು ಆರ್ಟ್ ಇದೆ ಅದನ್ನು ಇನ್ನೊಬ್ರ ಹತ್ರ ಹೇಳಬೇಕು. ಸೊ ನಾನು ಬದಲಾಗಿದ್ದೀನಿ, ನೀವು ಕೂಡ ಬದಲಾಗಿ ಅಂತ ಹೇಳಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡಿರೋದಲ್ವ. ನಾನು ಯಾಕೆ ಮೋನೋಗೋಸ್ಕರ ವೆಯ್ಟ್ ಮಾಡಬೇಕು? ಖಂಡಿತ ಮೋನೋಗೋಸ್ಕರ ನಾನು ವೆಯ್ಟ್ ಮಾಡಲ್ಲ. ಖಂಡಿತ ಇವತ್ತೆಲ್ಲ ನಾಳೆ ನನಗೆ ಇಷ್ಟಪಟ್ಟು ಜನ ಬಂದೇ ಬರ್ತಾರೆ. ಜೊತೆಗೆ ಇಲ್ಲಿ ಅನಿಸಿರೋದೇನು ಅಂತಂದರೆ, ಕೆಲವೊಂದು ಕಮೆಂಟ್ಗಳನ್ನು ನೋಡಿದಾಗ ನನಗೆ ಅನಿಸಿರೋದು ಒಂದು, ಅಯ್ಯೋ ಹೌದಲ್ವಾ, ಯಾರೋ ಒಬ್ಬರು ಸೂಪರ್ ವಿಡಿಯೋ ನೈಸ್ ವಿಡಿಯೋ ಅಂತ ಮಾಡಿದ ತಕ್ಷಣ ಬರೀ ಇಷ್ಟೇ ಮಾಡ್ತಾರೆ, ನಾನು ಹೇಳಿರೋ ಮೆಸೇಜ್ ಅವರು ಜೀವನದಲ್ಲಿ ಅಳವಡಿಸ್ಕೊಂಡ್ರೋ ಇಲ್ಲೋ ಗೊತ್ತಿಲ್ಲ, ನನ್ನ ಮೆಸೇಜ್ ಅವ್ರಿಗೆ ಇಷ್ಟ ಆಯಿತೋ ಇಲ್ಲೋ ಗೊತ್ತಿಲ್ಲ ಅಂತ ತಿಳ್ಕೊಂಡು ನಾನು ಅದಷ್ಟೇ ಕಮೆಂಟ್ಗಳನ್ನು ಯಾಕೆ ಓದ್ಕೊಂಡು ಸುಮ್ಮನೆ ನಾನೇ ಡಿಮೋಟಿವೇಟ್ ಆಗಲಿ, ಕಷ್ಟ, ಇದು ಬೇಡ. ಬಟ್ ಅದರಲ್ಲೇ ಕೆಲವೊಬ್ಬರು ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿದವರು ಇದ್ದಾರಲ್ವ, ಅವ್ರಿಗೋಸ್ಕರನಾದರೂ ನಾನು ವಿಡಿಯೋ ಮಾಡಬೇಕು. ಯಾಕೆ ಅಂತಂದರೆ ನನ್ನ ವಿಡಿಯೋಗಳಿಗೋಸ್ಕರ ಅವ್ರು ಕಾಯ್ತಾ ಇದ್ದಾರೆ. ನಿಜವಾಗಿ ಹೇಳಬೇಕು ಅಂತಂದರೆ ನಿಜವಾದ ವ್ಯೂವರ್ಸ್ ಅವರುಗಳು ಎಷ್ಟು ಚೆನ್ನಾಗಿ ಇದನ್ನು ನಾನು ಅಳವಡಿಸ್ಕೊಂಡಿದ್ದೀನಿ. ಕೆಲವರು ಒಬ್ಬರು ಅಂದರು ನನಗೆ, ನಾನು ನಿಮ್ಮ ಕಮೆಂಟ್ ನೋಡಿ ನಿಮ್ಮ ಚಾನಲ್ಗೆ ಬಂದಿರೋದು ಸಿಸ್ಟರ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೀವು ಪಾಸಿಟಿವ್ ಆಗಿ ಮಾತಾಡ್ತೀರಾ, ನೀವು ಯಾವಾಗಲೂ ಲವಲವಿಕೆಯಿಂದ ಇರ್ತೀರಾ, ನೀವು ಇದೇ ಥರ ನನಗೆ ಮಾತಾಡೋದು ತುಂಬ ಇಷ್ಟ ಅಂತ ಕೂಡ ಹೇಳಿದ್ರು ಒಬ್ಬರು ಸಿಸ್ಟರು. ನಿಜ ಅಲ್ವಾ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನಾನಿಲ್ಲಿಗೆ ಸೂಪರ್ ವಿಡಿಯೋ ನೈಸ್ ವಿಡಿಯೋ ಇಷ್ಟೇ ಮಾಡ್ತಾರೆ ನನಗೆ ಅಂತ ಬೇಜಾರು ಮಾಡ್ಕೊಳ್ಳ ಇಲ್ಲ, ನನ್ನ ಬಗ್ಗೆ ಇಷ್ಟೆಲ್ಲ ಹೇಳಿದ್ದಾರೆ, ಸೊ ಇವರಿಗೆ ನನ್ನ ಅವಶ್ಯಕತೆ ಇದೆ, ನನ್ನ ಮೆಸೇಜ್ ಇವರಿಗೆ ರೀಚ್ ಆಗಬೇಕು, ಇವರು ಕೂಡ ಬದಲಾಗಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡು ಅವ್ರಿಗೋಸ್ಕರ ವಿಡಿಯೋ ಮಾಡಲ, ನೀವೇ ಹೇಳಿ ಅಲ್ವಾ. ಹಾಗಾಗಿ ಎಷ್ಟೋ ಜನ ಸುಮ್ಮನೆ ನನಗೆ ಹಾಗೆ ನೋಡಿ ಹಾಗೆ ಬಂದು ಹೋಗೋರ್ಕಿಂತ ಇಲ್ಲಿ ನಿಮ್ಮ ಪ್ರೀತಿ ಬೆಟ್ಟದಷ್ಟು ಪ್ರೀತಿ ಕೊಟ್ಟು ಕಾಳಜಿ ಕೊಟ್ಟು ಹಂಚೋರೆ ಅದೆಷ್ಟೋ ಜನ ನನ್ನ ಜೊತೆ ಇದ್ದಾರೆ. ಅದನ್ನು ನಾನು ಕಂಡುಕೊಂಡಿದ್ದು ನನ್ನ ಲೈವಲ್ಲಿ. ಅದೆಷ್ಟೋ ಜನ ಲೈವ್ ಇಲ್ಲ ಅಂದರೆ ಇಲ್ಲ, ಇವತ್ತು ಲೈವ್ ಮಾಡಲ್ವಾ ಮೇಡಮ್, ಅಕ್ಕ ಇವತ್ತು ಲೈವ್ ಮಾಡಲ್ವಾ ಅಂತ ಕೇಳ್ತಾರೆ. ಲೈವಿಗೆ ಬಂದರೂ ಲೈವ್ ಲೇಟ್ ಆಯ್ತಲ್ವಾ, ಯಾಕೆ ಏನು ಎತ್ತಕ್ಕೆ ಎಂತ ತುಂಬ ಕ್ವಶನ್ ಕೇಳ್ತಾರೆ. ಸೊ ಇಲ್ಲಿಗೆ ಅರ್ಥ ಆಗತ್ತೆ, ನಾನಿಲ್ಲಿ ಬರೀ ನನಗೆ ಸಬ್ಸ್ಕ್ರೈಬರ್ಸು ವ್ಯೂವರ್ಸು ಅಂತ ನಾನು ಕಾಯ್ತಾ ಇಲ್ಲ, ಅಥವಾ ನನ್ನವರು ನನ್ನ ಜನ ಅಂತ ನಾನು ಇವ್ರ ಜೊತೆ ಇರಲ್ಲ ಅಂತ. ಹಾಗಾಗಿ ಇನ್ಮೇಲೆ ಖಂಡಿತ ಚಾನಲ್ ಮೋನೋ ಆಗಲಿ ಆಗದೇ ಇರಲಿ, ಇವತ್ತಿನ ಒಂದು ಸಬ್ಸ್ಕ್ರೈಬರ್ಸ್ 1000 ಸಬ್ಸ್ಕ್ರೈಬ್ ಆಗಿರೋ ಖುಷಿಗೆ ನಾನು ನಿಮಗೆ ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ನಿಮ್ಮ ಜೊತೆ ಯಾರು ಇರ್ತಾರೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಸಮಸ್ಯೆಗಳು ಹೇಗಿದೆಯೋ ಏನಿದೆಯೋ ಗೊತ್ತಿಲ್ಲ, ಬಟ್ ನಿಮ್ಮ ಆ ಸಮಸ್ಯೆಗಳಿಗೆ ಸಾಂತ್ವನ ಹೇಳೋ ಪ್ರಯತ್ನ ಅಂತೂ ಖಂಡಿತ ನನ್ನಿಂದ ಇದ್ದೇ ಇರುತ್ತೆ, ನಾನು ಮಾಡೇ ಮಾಡ್ತೀನಿ. ಜೊತೆಗೆ ಯಾರಿಲ್ಲ ಅಂದರೂ ಈ ಸುಲಕ್ಷ ನಿಮ್ಗಳ ಜೊತೆ ಇರ್ತಾಳೆ, ನಿಮ್ಗಳ ಮಧ್ಯದಲ್ಲಿ ಇದ್ದಾಳೆ. ಹಾಗಾಗಿ ಅವಳನ್ನು ನೀವೇ ಹೊತ್ಕೊಂಡು ಹೋಗಬೇಕು, ನೀವೇ ಕರ್ಕೊಂಡು ಹೋಗಬೇಕು ಮುಂದಕ್ಕೆ. ಈ ಒಂದು ಪುಟ್ಟ ಮಗುವಾಗಿ ಅಥವಾ ನಿಮ್ಮ ಮನೆ ಮನೆಗಳ ಮಗಳಾಗಿ ಇವತ್ತು ಕೇಳ್ಕೊತಾ ಇರೋದು ನಾನು. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಕೊನೆಯಲ್ಲಿ ಹೇಳೋದು ಇದು ಒಂದೇ, ಜೀವನದಲ್ಲಿ ಫಸ್ಟು ತಾಳ್ಮೆಯಿಂದ ಇರಿ, ಹಾಗೆ ಅದಕ್ಕೂ ಹೆಚ್ಚಾಗಿ ನಾವು ಬದಲಾಗೋಣ, ಅದಾದಮೇಲೆ ಇನ್ನೊಬ್ಬರಿಗೆ ಬದಲಾಯಿಸೋಣ. ಹಾಗೆ ಸಬ್ಸ್ಕ್ರೈಬರ್ಸ್ಗಳೇ, ಇಲ್ಲಿ ನಾನು ನನ್ನ ಪಾತ್ರ ಏನೂ ಅಲ್ಲ, ಇಲ್ಲಿ ಇರೋದು ಗುರುಗಳು ಜೊತೆಗೆ ಕನಸಿನ ಕೂಸು ಅಂತ ನನ್ನ ಚಾನಲ್ನ ಹೊತ್ಕೊಂಡು ಸಾಗಿರೋರು ಅವರು. ಯಾಕಂದರೆ ನನ್ನ ಚಾನಲ್ ನೇಮ್ ಚೇಂಜ್ ಮಾಡಿದ ಮೇಲೆ, ನನ್ನ ಚಾನಲ್ ಹೆಸರನ್ನು ಚೇಂಜ್ ಮಾಡಿದ ಮೇಲೇ ಇನ್ನೂ 500 ಜನ ಸಬ್ಸ್ಕ್ರೈಬರ್ಸ್ ಆಗಿ ಮತ್ತೆ ದೊಡ್ಡ ಪಿಲ್ಲರ್ನ ಕಟ್ಟೋಕ್ಕೆ ಸಾಧ್ಯ ಆಗಿರೋದು. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಾನು ಗುರುಗಳಿಗೆ ಶಿರಸಾ ಪೂರ್ತಿ ಶಿರಸಾ ವಹಿಸಿ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಸಾಷ್ಟಾಂಗ ನಮಸ್ಕಾರಗಳು ಗುರುಗಳ ಜೊತೆಗೆ ಕಸ್ತೂರಿ ಅಣ್ಣ ನಿಮಗೂ ಕೂಡ ತುಂಬ ತುಂಬ ನಮಸ್ಕಾರಗಳು. ಅದ್ರ ಜೊತೆಗೆ ಜೊತೆಗೆ ಬರೀ ನಿಮ್ಮ ಹೆಸರುಗಳನ್ನು ತುಂಬ ಇದೆ, ಹೇಳಕ್ಕೆ ಹೋದರೆ ತುಂಬ ಉದ್ದ ಆಗುತ್ತೆ ಅಲ್ವಾ, ಸಿಕ್ಕಾಪಟ್ಟೆ ಜನ ಇದ್ದಾರೆ ನನ್ನ ಬಂಧು ಬಳಗ. 1000 ಅಂದರೆ ಕಡಿಮೆನೇ ಖಂಡಿತ ಇಲ್ಲ, ತುಂಬ ಜನ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯದ ಪೂರ್ವಕವಾದ ಧನ್ಯವಾದಗಳು. ಇದು ಮನಸ್ಸಿಂದ ಹೇಳ್ತಾ ಇದ್ದೀನಿ. ನೀವು ಖುಷಿಗೆ ಈ ಒಂದು ವಿಡಿಯೋಗೆ ನೆಕ್ಸ್ಟ್ ನೀವು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳ್ತೀರಾ ಆ ಥರ ವಿಡಿಯೋಗಳು ನಾನು ಮಾಡೋಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ಹಾಗೆ ನನ್ನ ವಿಡಿಯೋದಲ್ಲಿ ಯಾವುದಾದ್ರೂ ಬದಲಾವಣೆಗಳು ತರಬೇಕು ಅಂತ ಇದ್ದರೆ ಅದನ್ನು ಕೂಡ ತಿಳಿಸಿ, ನಾನು ಅದಕ್ಕೂ ಕೂಡ ರೆಡಿಯಾಗಿದ್ದೀನಿ. ಯಾಕೆ ಅಂತಂದರೆ ಇವಳು ನಿಮ್ಮೆಲ್ಲರ ಸುಲಕ್ಷ. ಹಾಗಾಗಿ ಈ ಒಂದು ರೈಲು ಓಡ್ತಾ ಇರಬೇಕು ಅನ್ನೋದೇ ನನ್ನ ಆಸೆ, ಗುರುಗಳ ಆಸೆ ಕೂಡ. ಈ ಒಂದು ರೈಲು ನಿಲ್ತಿಲ್ಲ ಎಲ್ಲೂ ಕೂಡ, ಆ ಒಂದು ಹೆಸರು ಬದಲಾಯಿಸ್ಕೊಂಡ್ಮೇಲೆ ಮುಂದೆ ಕೂಡ ಹೀಗೆ ಓಡ್ತಾ ಓಡ್ತಾ ಮುಂದೆ ಎತ್ತರಕ್ಕೆ ಸಾಗಲಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಪಯಣ ನಿಲ್ಲದೇ ಇರುವಂಥ ಪಯಣ ಆಗಲಿ ಇದ್ರದ್ದು. ನೀವು ಹೇಗೆ ನೀವು ಹೆಚ್ಚು ಹೆಚ್ಚು ಈ ರೈಲ್ವೆಯಲ್ಲಿ ಜನ ಕೂತ್ಕೋತಾರೋ ಅದೇ ಥರ ಹೆಚ್ಚು ಹೆಚ್ಚು ಹೊಸ ಹೊಸ ಸಂದೇಶಗಳನ್ನು ನಾನು ನಿಮಗೆ ನೀಡ್ತಾ ಬರಲಿ ಅನ್ನೋದೇ ನನ್ನ ಆಸೆ. ಸೊ ಬರೀ ಸಬ್ಸ್ಕ್ರೈಬರ್ಸ್ ಅಂತಲ್ಲ, ವೀಡಿಯೋ ಮಾಡೋಕ್ಕೆ ಕೂಡ ಪ್ರೋತ್ಸಾಹಕರು ನೀವೇ. ಹೀಗೆ ಪ್ರತಿ ಕ್ಷಣ ಪ್ರತಿದಿನ ಕೂಡ ಪ್ರೋತ್ಸಾಹ ನೀಡಿ ನನ್ನನ್ನು ಮುಂದುವರಿಸಿ, ನನ್ನ ಜೊತೆ ನೀವು ನಿಂತು ನಿಮ್ಮ ಜೊತೆ ನಾನು ನಿಂತ್ಕೊಂಡು ನನ್ನನ್ನು ಕರ್ಕೊಂಡು ಹೋಗಿ ಅಂತ ಕೇಳ್ಕೊತಾ ಇದ್ದೀನಿ. ಗುರುಗಳೇ, ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಹಾಗೆ ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರೀತಿಯ ಹೊಸ ಒಂದು ಸಂದೇಶ ನಿಮಗೆ ನೀಡಬೇಕಿತ್ತು, ಈ ಒಂದು ಖುಷಿ ಅಥವಾ ಈ ಪ್ರೀತಿನೂ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದಿತ್ತು. ಹಾಗಾಗಿ ಈ ವಿಡಿಯೋ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಸೊ ಇಷ್ಟ ಆದರೆ ಖಂಡಿತ ಮರೀದೆ ಒಂದು ಲೈಕ್ ಕೊಡಿ, ಜೊತೆಗೆ ಶೇರ್ ಮಾಡಿ ಎಲ್ರಿಗೂ ಕೂಡ. ಯಾಕಂದರೆ ಅದೆಷ್ಟೋ ಜನರಿಗೆ ಪೇಷನ್ಸ್ ಅನ್ನೋದು ಇರೋದಿಲ್ಲ. YT ಬೇಜಾರಾಯಿತು, YT bore ಆಯಿತು, ನಾನು YT ಬಿಟ್ಟೆ, ನಾನು ಡಿಲೀಟ್ ಮಾಡ್ತೀನಿ ಎಲ್ಲ ವೀಡಿಯೋಸು, ನಾನು ಹೋದೆ, ನಾನು ಬರಲ್ಲ, ನಾನು ಇದ್ರೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ಎಲ್ಲ ವಿಡಿಯೋಗಳಿಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ನಮಸ್ಕಾರ.